Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ಹೀಗೆಯೇ ಒಂದು ಗುರು ಹೇಳ್ತಾರೆ ಏನೋ ಒಂದು ಬಾಯಿಗೆ ಬಂದದನ್ನು ನಿಜ ಭಕ್ತನಾದವನಿಗೆ, ಸತ್ಯವಂತನಿಗೆ, ಶರಣಾಗತಿ ಇದ್ದವನಿಗೆ ಏನೋ ಅವರ ಬಾಯಲ್ಲಿ ಬಂದದ್ದು ಹೇಳ್ತಾರೆ. ಅದರ ಜೊತೆ ಅವನು ಕೂಡ ಹೇಳಿಕೊಂಡು ಹೋದರೆ ಆ ಜ್ಞಾನ ಎಂಬುದು ತನ್ನಿಂತಾನಾಗೆ ಬಂದು ಬಿಡ್ತದೆ. ಅದನ್ನು ಹುಡುಕುವುದಲ್ಲ, ಇವರೆಂತ ಹೇಳಿದರು ಅಂತೇಳಿ, ಇವರೆಂತ ಹೇಳ್ತಾರೆ ಅಂತೇಳಿ. ಪ್ರಕೃತಿಗೆ ಸಂಬಂಧಪಟ್ಟು ಎಂತ ಬರ್ತದೆ ಹೇಳ್ತಾನೆ ಹೋಗ್ತಾರೆ ಅವರು. ಆದರೆ ಅದು ಸತ್ಯವಾಗಿರ್ತದೆ, ಒಳ್ಳೆಯದಾಗಿರ್ತದೆ, ಅವರವರ ಜ್ಞಾನದ ಸ್ಥಿತಿಗೆ ತಕ್ಕವಾಗಿ. ನಿಜ ಗುರುವಿನ ಸ್ಥಿತಿಯನ್ನು ಹೇಳೋದು, ಒಂದು ಸದ್ಗುರುವಿನ ಸ್ಥಿತಿಯನ್ನು ಹೇಳೋದು, ಒಂದು ಯೋಗಿ ಋಷಿ ಮುನಿಯ ಸ್ಥಿತಿಯನ್ನು ಹೇಳೋದು. ಅವರು ಹೇಗೆ ಮಾತಾಡ್ತಾರೆ ಅಂತ ಹೇಳಿದರೆ, ಪ್ರಕೃತಿ ಹೇಗೆ ಮಾತಾಡಿಸ್ತದೆ ಹಾಗೆ ಮಾತಾಡ್ತಾರೆ. ಆ ಜ್ಞಾನ ಅಲ್ವಾ, ಎಲ್ಲರೂ ಕೇಳೋದು. ಜ್ಞಾನ ಎಲ್ಲಿಂದ ಬರ್ತದೆ ಅಲ್ವಾ? ಜ್ಞಾನ ಹೇಗೆ ಬರ್ತದೆ ಎಲ್ಲರಿಗೊಂದು ಪ್ರಶ್ನೆ. ಹಾಂ, ಇದು ಭಗವಂತ ನಮಗೆ ಗಿಫ್ಟಾಗಿ ಕೊಟ್ಟಂಥ ವಿಚಾರ ಈ ಜ್ಞಾನ ಎಂಬುದು ಅಲ್ವಾ? ಈಗ ನಿನಗೆ ಇದನ್ನು ಕೇಳಬೇಕು ಅಂತಂದು ಮನಸ್ಸು ಏನೋ ಒಂದು ವಿಚಾರದಲ್ಲಿ ನಿದ್ರೆ ಕೆಟ್ಟಾದರೂ ನಿದ್ರೆ ಬಿಟ್ಟಾದರೂ ಎರಡು ವಿಚಾರ ಗುರುದೇವರ ಹತ್ರ ಮಾತಾಡಬೇಕು ಅಂತೇಳಿ ಅಲ್ವಾ? ಇನ್ನೊಬ್ಬರಿಗೆ ನಿದ್ರೆ ಮಾಡಬೇಕು ಅಂತ ಮನಸ್ಸು, ಓ ಅಲ್ಲಿ ಒಳ್ಳೆ ನಿದ್ರೆ ಮಾಡಿ ಗೊರೆ ಕೆಡ್ತಾ ಇದ್ದಾರೆ ಅಲ್ವಾ? ಈ ಮನಸ್ಸು ಎಲ್ಲಿಗೆ ಹೋಗ್ತದೆ ಅಂತೇಳಿ ಇರೋದು ವಿಚಾರ ಅಲ್ವಾ? ಮನಸ್ಸು ಎಲ್ಲಿಗೆ ಹೋಗ್ತದೆ? ಹಾಂ, ಒಂದು ಗುರು ಅಂತೇಳಿ ಇದ್ದರೆ ಯಾರಿಗೆ, ಭಕ್ತನಿಗೋ ಅಲ್ಲ ಶಿಷ್ಯನಿಗೋ ಒಂದು ಗುರು ಅಂತೇಳಿ ಇದ್ದರೆ ಅವರು ಮಾತನಾಡೋ ಸಮಯದಲ್ಲಿ, ಅವರು ಎಚ್ಚರ ಆಗಿರೋ ಸಮಯದಲ್ಲಿ ಯಾವ ಶಿಷ್ಯನಿಗೂ ನಿದ್ರೆ ಬರಲಿಕ್ಕಿಲ್ಲ, ಯಾವ ಭಕ್ತನಿಗೂ ನಿದ್ರೆ ಬರಲಿಕ್ಕಿಲ್ಲ. ಅವರ ಅಂತರಾತ್ಮದಲ್ಲಿ ಗುರು ಇಲ್ಲ ಅಂತ ಹೇಳಿದರೆ ಒಳ್ಳೆ ನಿದ್ರೆ ಬರ್ತದೆ, ಎಲ್ಲೆಲ್ಲಿದ ವಿಚಾರಗಳೆಲ್ಲ ಬರ್ತದೆ. ಆಗ ಅಂತರಾತ್ಮದಲ್ಲಿ ಗುರು ಇದ್ದಾರೆ. ಈಗ ಸಮಯಕ್ಕೆ ಸಂದರ್ಭಕ್ಕೆ ಸರಿಯಾಗಿ ಬರುವಂಥ ವಿಚಾರ. ಈಗ ಇದು ಒಂದು ಟಾಪಿಕ್ ಬಂದದ್ದು, ಅರ್ಥ ಆಗ್ತದಾ? ಸತ್ಯ ವಿಚಾರ ಬಂದದ್ದು.
ಅಂತರಾತ್ಮದಲ್ಲಿ ಗುರು ಅಂತ ಇದ್ದರೆ ಆ ಶಿಷ್ಯನಾದವನು, ಭಕ್ತನಾದವನು ಆ ಗುರುವನ್ನು ಹೇಗೆ ನಿದ್ರೆ ಮಾಡಿಸಬೇಕು ಹಾಗೆ ನಿದ್ರೆ ಮಾಡಿಸ್ತಾನೆ. ನನಗೂ ನಿದ್ರೆ ಬರ್ತದಪ್ಪ, ನನಗೂ ಆಗೋದಿಲ್ಲ, ನನಗೂ ಇಲ್ಲಿ ಶಕ್ತಿ ಇಲ್ಲ ನಿದ್ರೆ ಕೆಡಲಿಕ್ಕೆ. ಆಗ ಗುರುದೇವರನ್ನು ಯಾವುದೋ ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಅವರನ್ನು ಒಳ್ಳೆ ಸಂತೋಷಗೊಳಿಸಿ, ಯಾವುದೋ ಒಂದು ರೀತಿಯಲ್ಲಿ ಕೈಕಾಲು ಒತ್ತಿ, ಏನೋ ಒಂದು ನಾಮಸ್ಮರಣೆ ಹೇಳಿ, ಏನೋ ಒಂದು ಭಜನೆ ಹೇಳಿ, ಏನೋ ಒಂದು ಒಳ್ಳೊಳ್ಳೆಯ ವಿಷಯವನ್ನು ಹೇಳಿ ಆ ಗುರುದೇವರಿಗೆ ಹೇಗೆ ಬೇಕು ಹಾಗೆ ಮಾಡಿ ನಿದ್ರೆ ಮಾಡಿಸ್ತಾನೆ ಒಬ್ಬ. ಕಾರಣ ಏನು? ಅವನ ಶಕ್ತಿಗೆ ತಕ್ಕವಾಗಿ.
ಹಾಂ
ಇನ್ನೊಬ್ಬ ಹಾಂ ಏನಾದರೂ ಸರಿ, ಹಗ್ಗಲು ರಾತ್ರಿ ಅವರು ಹೇಗೆ ಇದ್ದರೆ ಹಾಗೆ ಅವರ ಜೊತೆಗೆ ಇರ್ತೇನೆ ನಾನು, ಕಣ್ಣು ಬಿಟ್ಟಿರ್ತೇನೆ, ಕಣ್ಣಿಗೆ ಎಣ್ಣೆ ಹಾಕಿ ನೋಡ್ತಾ ಇರ್ತೇನೆ ಅಂತೇಳಿ ಒಬ್ಬ ಇರ್ತಾನೆ. ಅವ ಏನು ಮಾಡಲಿಕ್ಕೆ ಹೋಗೋದಿಲ್ಲ. ಅವನು ಆ ಗುರು ಯಾವ ರೀತಿ ಇರ್ತಾರೆ ಅದಕ್ಕೆ ಸರಿಯಾಗಿ ಇದ್ದುಕೊಂಡು ಹೋಗ್ತಾನೆ. ಇನ್ನೊಬ್ಬ ಅವನ ಸ್ಥಿತಿಗತಿಗಳನ್ನು ನೋಡಿಕೊಂಡು, ಅದು ಜ್ಞಾನವೇ ಇದು ಜ್ಞಾನ.
ಹಾಂ
ಅವರ ಸ್ಥಿತಿಗತಿಗಳನ್ನು ನೋಡಿಕೊಂಡು, ಅವನ ಸ್ಥಿತಿಗತಿಗಳನ್ನು ನೋಡಿಕೊಂಡು, ಇವತ್ತು ನಾನು ನಿದ್ರೆ ಕೆಟ್ಟರೆ ನಾಳೆ ಹೇಗೆ ನಾನು ಕೆಲಸ ಮಾಡೋದು, ನಾಳೆ ಹೇಗೆ ನಾನು ಸೇವೆ ಮಾಡೋದು, ನಾಳೆ ಇದೇ ಗುರುದೇವರಿಗೆ ತಾನೇ ಸೇವೆ ಮಾಡಬೇಕು ನಾನು.
ಹಾಂ
ಆಗ ನಾನು ಇವತ್ತು ರಾತ್ರಿ ಪೂರಾ ಎಚ್ಚರಿಕೆ ಇದ್ದರೆ ನಾಳೆ ಈ ಗುರುದೇವರ ಜೊತೆ ಹೇಗಿರ್ಲಿಕ್ಕೆ ಸಾಧ್ಯ ಹಾಂ ಎಂಬ ಯೋಚನೆಯನ್ನು ಬರ್ ಮಾಡ್ತಾನೆ. ಯಾರು? ಆ ಭಕ್ತನಾದವನು. ಇನ್ನೊಬ್ಬ ಭಕ್ತನಾದವನು, ಶಿಷ್ಯನಾದವನು ಯಾವ ರೀತಿ ಯೋಚನೆ ಮಾಡ್ತಾನೆ? ಗುರು ಹೇಗೆ ಇದ್ದರೆ ಹಾಗೆ, ಆ ಗುರು ಯಾವ ನಿದ್ರೆ ಮಾಡ್ತಾರೆ ಆ ಗ್ಯಾಪ್ ನನಗೆ ಸಾಕು, ಒಂದು ಐದು ನಿಮಿಷ ಹತ್ತು ನಿಮಿಷ ಹಾಂ ಒಂದು ಗಂಟೆ ಸಾಕು ಅಂತೇಳಿ. ಹಾಂ ಇನ್ನು ಗುರು ಅಂತರಾತ್ಮದಲ್ಲಿ ಇಲ್ಲ. ಹಾಂ ಅಂಥ ಸ್ಥಿತಿಯಲ್ಲಿದ್ದವರಿಗೆ ಗುರು ಎಚ್ಚರಿಕೆ ಇದ್ದರೂ ಸರಿ, ನಿದ್ರೆ ಮಾಡಿದರೂ ಸರಿ, ಯಾವ ರೀತಿಯಲ್ಲಿದ್ದರೂ ಸರಿ, ಅವರಿಗೆ ಗುರುವಿನ ಪರಿಜ್ಞಾನವಿರುವುದಿಲ್ಲ. ಅನೇಕ ರೀತಿಯ ಸ್ಥಿತಿಗಳುಂಟು ಅಂತ ಹೇಳೋದು ಈ ಜ್ಞಾನದಲ್ಲಿ.
ಹಾಂ
ಆಗ ಈ ಜ್ಞಾನ ಬರುವುದು ಹೇಗೆ ಅಂತ ಕೇಳಿದರು. ಪ್ರಕೃತಿ ನಮಗೆ ಹೇಳಿಕೊಡ್ತಾ ಉಂಟು.
ಹಾಂ
ಪ್ರತಿಯೊಬ್ಬ ಕೇಳ್ತಾನೆ ಜ್ಞಾನ ಹೇಗೆ ಬರುವುದು.
ಹೌದು.
ಈಗ ಇದು ಅಲ್ಲಿಂದ ಕಟ್ಟಾಗಿ ಯಾವುದೋ ಒಂದು ವಿಷಯಕ್ಕೆ ಹೋಗಿ ಪುನಃ ಅಲ್ಲಿಗೆ ಬಂದು ಮುಟ್ಟಿತು, ಯಾವ್ಯಾವ ರೋಡಲ್ಲಿ ಹೋಗಿ ಅಲ್ವಾ?
ಹಾಂ ಹಾಂ ಅಂದರೆ ಈಗ ಪ್ರತಿಯೊಬ್ಬರಿಗೂ ಜ್ಞಾನದ ದಾರಿ ಮುಖ್ಯ ಗುರುದೇವ.
ಹಾಂ,
ಮನುಕುಲ ಅಂದರೆ ಜ್ಞಾನದ ದಾರಿ ಬೇಕೇ ಬೇಕು. ಈಗ ಜ್ಞಾನದ ದಾರಿ ಇಲ್ಲ ಅಂದರೆ ಹೇಗೆಗೋ ಅದು ಹೇಗೆ ಮನಸ್ಸು ಹೇಗೆ ತೊಗೊಂಡೋಗುತ್ತೆ ಹಾಗೆ ಹೋಗ್ತಾರೆ. ಜ್ಞಾನದ ದಾರಿಲಿ ಹೋಗೋರಿಗೆ ಅಂದರೆ ಹೇಗೆ ಜೀವನ ಮಾಡಬೇಕು ಅನ್ನೋದು ಗೊತ್ತಿರುತ್ತೆ, ಹೇಗೆ ನಾವು ಬಂದಿದ್ದೇನಕ್ಕೆ, ಏನು ಜೀವನ ಮಾಡಬೇಕು ಅಂತ ಗೊತ್ತಿರುತ್ತೆ. ಹಾಗಾಗಿ ಎಷ್ಟೋ ಜನಕ್ಕೆ ಜ್ಞಾನದಾರಿ ಅಂದರೆ ಏನು ಅಂತ ಗೊತ್ತಿಲ್ಲ. ಹಾಗಾಗಿ ಗುರುದೇವ.
ಆ ಸತ್ಯವೇ, ಇಲ್ಲ ಅಂತ ಹೇಳೋದಿಲ್ಲ.
ಹಾಂ
ಜ್ಞಾನ ಎಂಬುದು ಪ್ರಕೃತಿಯಲ್ಲಿ ಬರುವ ವಿಚಾರ, ಭಗವಂತ ಹೇಳಿಕೊಡುವ ವಿಚಾರ.
ಹಾಂ ಹಾಂ
ಪ್ರತಿಯೊಬ್ಬನೊಳಗೂ ಜ್ಞಾನ ಇದೆ. ಆಯಾ ಸಮಯ ಸಂದರ್ಭಕ್ಕೆ ತಕ್ಕವಾಗಿ ಅವನ ಮನಸ್ಸು ಏನು ಹೇಳ್ತದೆ ಅದನ್ನು ಅವನಿಗೆ ಅರಿವಿಲ್ಲದಂತೆ ಈ ಶಕ್ತಿ ಮಾಡಿಸ್ತದೆ.
ಹಾಂ
ಯಾವುದು? ಪ್ರಪಂಚ ಶಕ್ತಿ, ದೈವಿಕ ಶಕ್ತಿ ಪ್ರತಿಯೊಬ್ಬನಿಗೂ. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಎಲ್ಲರಿಗೂ ಅರ್ಥ ಆಗ್ತದೆ. ಇಲ್ಲಿ ಅವನು ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸುವುದಿಲ್ಲ ಅಂತ ಹೇಳೋದು. ಅದನ್ನೊಬ್ಬ ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡು ಹೋದರೆ ಅದು ಬಹಳ ಒಳ್ಳೆಯದು. ಸಣ್ಣ ಮಗು ಇರುವಾಗ ಆ ಮಗು ಏನು ಕೇಳ್ತದೆ? ಒಂದು ಬೊಂಬೆ ಕೇಳ್ತದೆ. ಅದೇ ಮಗು ಸ್ವಲ್ಪ ದೊಡ್ಡದಾದ ನಂತರ ಏನು ಕೇಳ್ತದೆ? ಆ ಇನ್ನೊಂದು ವಿಚಾರ ಕೇಳ್ತದೆ ಅಲ್ವಾ?
ಹಾಂ ಗುರುದೇವ.
ಒಂದು ಮನೆ ಒಳಗೆ ಓಡಾಡುವ ಸೈಕಲೋ ಅಲ್ಲ ಒಂದು ಗಾಡಿಯೋ ಅದು ಬೇಕು ಇದು ಬೇಕು ಅಂತ ಕೇಳ್ತದೆ ಅಲ್ವಾ?
ಹಾಂ ಹಾಂ ಗುರುದೇವ. ಹಾಂ ಗುರುದೇವ. ಹಾಂ ಗುರುದೇವ.
ಆಗ ಅದಕ್ಕೆ ಬೊಂಬೆ ಮರ್ತೋಯ್ತು, ಬೊಂಬೆ ಮೇಲೆ ಇಂಟ್ರೆಸ್ಟ್ ಇಲ್ಲ ಅದಕ್ಕೆ ಅಲ್ವಾ?
ಹಾಂ ಗುರುದೇವ. ಹಾಂ ಗುರುದೇವ. ಹಾಂ ಗುರುದೇವ.
ಸೈಕಲ್ ಬೇಕು ಅಂತ ಕೇಳ್ತದೆ.
ಹಾಂ ಗುರುದೇವ.
ಹಾಂ, ಸೈಕಲ್ ಬೇಕು ಅಂತ ಕೇಳಿದ ಮಗು ಸ್ವಲ್ಪ ದೊಡ್ಡದಾದಾಗ ಏನು ಮಾಡ್ತದೆ? ಹಾಂ, ಹೊರಗೆ ಓಡಾಡುವ ಸೈಕಲ್ ಬೇಕು ಅಂತ ಆಸೆ ಪಡ್ತದೆ ಅಲ್ವಾ?
ಹಾಂ ಗುರುದೇವ.
ಹಾಂ, ಅದೇ ಮಗು ದೊಡ್ಡದಾದ ನಂತರ ಏನು ಮಾಡ್ತದೆ? ಒಂದು ಬೈಕ್ ತಗೊಳ್ಬೇಕು ಅಂತ ಆಸೆ ಪಡ್ತದೆ ಅಲ್ವಾ?
ಹಾಂ ಗುರುದೇವ.
ಆ ಸಣ್ಣ ಮಗು ಮಗುವಿನಿಂದ ನಾವು ತಗೊಂಡ್ರೆ ಆ ಜ್ಞಾನ ಯಾರು ಹೇಳಿಕೊಟ್ಟದ್ದು? ಅದು ಬೇಡ ಇದು ಬೇಡ ನನಗೆ ಅಂತ ಹೇಳೋದು. ಹಾಂ, ನನಗೆ ಅದು ಬೇಕು ಅಂತ ಹೇಳುವ ಜ್ಞಾನ ಯಾರು ಹೇಳಿಕೊಟ್ಟದ್ದು ಆ ಮಗುವಿಗೆ? ಆಯಾ ಸಮಯಕ್ಕೆ ಆಯಾ ವಯಸ್ಸಿಗೆ ಎಲ್ಲವೂ ಪರಿವರ್ತನೆ ಆಗ್ತದಲ್ವ ಪ್ರತಿಯೊಬ್ಬನಲ್ಲಿ.
ಹೌದು.
ಹಾಂ,
ಹೌದು ಗುರು.
ಮಗುವಿನಿಂದ ಹಿಡಿದದ್ದು ವೃದ್ಧಾಪ್ಯದವರೆಗೆ ಎಷ್ಟು ವಯಸ್ಸು ಉಂಟು ಅಷ್ಟು ವಯಸ್ಸಿನವರೆಗೆ ಪರಿವರ್ತನೆ ಆಗ್ತಾನೆ ಇರ್ತದಲ್ವ? ಅದು ನಿಲ್ಲಿಲ್ಲಲ್ಲ, ಅದು ಹೋಗ್ತಾನೆ ಉಂಟಲ್ಲ. ಹಾಂ, ಅದು ಹೋಗ್ತಾ ಇದ್ದರೆ ನಮ್ಮ ಒಳಗಿನ ಜ್ಞಾನ ಕೂಡ ಹೆಚ್ಚಾಗ್ತಾ ಹೋಗಬೇಕಲ್ಲ. ವಯಸ್ಸಾಗ್ತಾ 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 ನಮ್ಮ ಒಳಗಿರುವ ಜ್ಞಾನ ಕೂಡ ಹೆಚ್ಚಾಗ್ತಾ ಹೋಗಬೇಕು. ಆಯಾ ವಯಸ್ಸಿಗೆ ತಕ್ಕವಾದ ಜ್ಞಾನ ಬರಲೇಬೇಕು ಆಟೋಮೆಟಿಕ್ಕಾಗಿ. ಅದು ಯಾರು ಮಾಡೋದು? ಮೂವತ್ತು ವರ್ಷದಲ್ಲಿರುವ ದರ್ಪ, ಮೂವತ್ತು ವರ್ಷದಲ್ಲಿರುವ ಒಂದು ಅಹಂಕಾರ ಅರವತ್ತು ವರ್ಷದಲ್ಲಿ ಯಾಕೆ ಇರುವುದಿಲ್ಲ? ಹ್ಞೂ, ಆಟೋಮೆಟಿಕ್ ಕಮ್ಮಿ ಆಗ್ತದಲ್ಲ.
ಹಾಂ
ಬೇಡಪ್ಪ ನಮಗೆ, ನಾವು ಸ್ವಲ್ಪ ಮೌನವಾಗಿರ್ತೇವೆ, ಶಾಂತವಾಗಿರ್ತೇವೆ ಅಂತೇಳಿ. ಅದೇ ವ್ಯಕ್ತಿ ಮೂವತ್ತು ವರ್ಷದಲ್ಲಿ ಹೇಗಿದ್ದ? ಹಾಂ, ಇದನ್ನು ನಾವು ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು. ಆಗ ಜ್ಞಾನ ಎಂಬುದು ಪ್ರಕೃತಿಯಲ್ಲಿ ಭಗವಂತ ನಮಗೆ ಕ್ಷಣ ಕ್ಷಣ ಕೂಡ ಹೇಳಿಕೊಡ್ತಾ ಇದ್ದಾನೆ. ಇದನ್ನು ನಾವು ನಮ್ಮ ಜೀವನದಲ್ಲಿ ತಿಳಿದುಕೊಂಡ್ರೆ ಎಲ್ಲದಕ್ಕೂ ದಾರಿ ಸಿಗ್ತದೆ. ಆದರೆ ಭಗವಂತ ಹೇಳಿಕೊಡುವ ಜ್ಞಾನವನ್ನು ನಾವು ಇಲ್ಲಿ ದುರುಪಯೋಗ ಪಡಿಸ್ತಾ ಇದ್ದೇವೆ, ಇದಂತೂ ಸತ್ಯ. ಹಾಂ, ಇದರಲ್ಲಿ ಪುಣ್ಯ ಯಾವುದು ಪಾಪ ಯಾವುದು ಅಂತ ತಿಳಿದುಕೊಳ್ಳುವ ಬುದ್ಧಿ ನಮ್ಮೊಳಗೆ ಉಂಟು. ಇಲ್ಲಿ ಸರಿ ಯಾವುದು ತಪ್ಪು ಯಾವುದು ಅಂತೇಳಿ ಲೌಕಿಕ ಜೀವನದಲ್ಲಿ ಹೇಳುವುದಾದರೆ, ಆಧ್ಯಾತ್ಮಿಕ ಜೀವನ ಜ್ಞಾನ ಮಾರ್ಗದಲ್ಲಿ ಹೇಳುವುದಾದರೆ ಈ ಪ್ರಪಂಚದಲ್ಲಿ ಸರಿಯೂ ಇಲ್ಲ ತಪ್ಪೂ ಇಲ್ಲ.
ಆಸೆ ಹಿಡಿದ ಮನುಷ್ಯನಿಗೆ ಸರಿ ಉಂಟು, ತಪ್ಪು ಉಂಟು. ಆಸೆ ಬಿಟ್ಟ ಮನುಷ್ಯನಿಗೆ ಯಾವುದೂ ಇಲ್ಲ. ಆ ಎಲ್ಲವನ್ನು ಬಿಡಬೇಕು. ಯಾವಾಗ ಬಿಡಬೇಕು? ಎಲ್ಲವನ್ನು ಕಲಿತು, ಎಲ್ಲವನ್ನು ತಿಳಿದು, ಎಲ್ಲವನ್ನು ಬಿಡಬೇಕು. ಅಲ್ಲಿವರೆಗೆ ಯಾವುದನ್ನು ಬಿಡಲಿಕ್ಕೆ ಆಗೋದಿಲ್ಲ ಈ ಪ್ರಪಂಚದಲ್ಲಿ. ನೀನು ಒಂದು ವಿಷಯವನ್ನು ಕಲಿಯದೆ ಆ ವಿಷಯವನ್ನು ಬಿಡಲಿಕ್ಕೆ ಸಾಧ್ಯನೇ ಇಲ್ಲ. ಆದ ಕಾರಣ ಹೇಳೋದು, ಈ ಪ್ರಪಂಚದಲ್ಲಿ ಮಾಯೆ ಎಂಬುದು ನಮಗೆ ಹೊಸ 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 ಪಾಠವನ್ನು ಮಾಡ್ತದೆ. ಮಾಯೆಯನ್ನು ದ್ವೇಷ ಮಾಡಬೇಡಿ, ಮಾಯೆಯನ್ನು ಪ್ರೀತಿಸಿ, ಮಾಯೆಯನ್ನು ಪ್ರೀತಿಸಿ ಅದರೊಳಗಿನ ಸತ್ಯವನ್ನು ತಿಳಿಯಿರಿ ಅಂತ ಹೇಳೋದು.
ಹಾಂ.
ಗೊತ್ತಾಗ್ತದಾ?
ಹಾಂ ಗುರು.
ಆ ನಿದ್ದೆ ಕೆಟ್ಟು ಕೇಳಿದರೆ ಏನಾಗ್ತದೆ? ನನಗೆ ಬೇಕು ಅಂತ ಕೇಳಿದರೆ ಏನಾಗ್ತದೆ? ಗುರುವೇ ಅಂತೇಳಿ ಅಂತರಾತ್ಮಲಿಟ್ಟರೆ ಏನು ಸಿಗ್ತದೆ ಎಂಬ ವಿಚಾರಕ್ಕೆಲ್ಲ ಆ ಕಾಲ ಆ ಸಮಯಕ್ಕೆ ತಕ್ಕವಾಗಿ ಒಂದೊಂದು ಉತ್ತರವನ್ನು ಕೊಡೋದು.
ಹಾಂ.
ಇದೇ ಸತ್ಯ. ಈ ಜೀವಾತ್ಮಕ್ಕೆ ಸೇರಿದ್ದು.
ಹಾಂ.
ಈ ಜೀವಾತ್ಮ ಅಂದರೆ ನಿಮ್ಮ ಒಳಗಿರುವ ಆತ್ಮ, ನಿಮ್ಮ ಜೀವಕ್ಕೆ ಸೇರಿದ.
ಹಾಂ.
ಪ್ರಪಂಚದಲ್ಲಿ ಕೋಟ್ಯಾಂತರ ಜೀವಾತ್ಮ ಉಂಟು.
ಹಾಂ.
ಆ ಕೋಟ್ಯಾಂತರ ಜೀವಾತ್ಮಕ್ಕೆ ಹೋಗಿ ಸೇರ್ತದೆ ಈ ಸಂದೇಶ.
ಹಾಂ ಗುರು.
Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.